ಜನವರಿ 9 ತನ್ನ ಕರುಳ ಬಳ್ಳಿಯನ್ನೇ ಕೊಂದ ಪಾಪಿ ತಾಯಿಯನ್ನ ಗೋವಾ ಪೊಲೀಸರು ಚಾಣಾಕ್ಷತನದಿಂದ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ರು. ಟ್ಯಾಕ್ಸಿ ಚಾಲಕನ ಸಹಾಯದಿಂದ ಸುಚನಾಳ ಲೊಕೇಶನ್ ಟ್ರ್ಯಾಕ್ ಮಾಡಿ ಗೋವಾ ಪೊಲೀಸರು ಮಗುವಿನ ಶವದ ಸಮೇತ ಸುಚನಾಳನ್ನ ಅರೆಸ್ಟ್ ಮಾಡಿದ್ರು. ಇದೀಗ ಮತ್ತೊಮ್ಮೆ ಗೋವಾ ಪೊಲೀಸರು ಇಂಥದ್ದೇ ಒಂದು ರಣರೋಚಕ ಪ್ರಕರಣವನ್ನ ಭೇದಿಸಿದ್ದಾರೆ. ಈ ಬಾರಿ ಗೋವಾ ಪೊಲೀಸರು ಆಗರ್ಭ ಶ್ರೀಮಂತನೊಬ್ಬನ ಹತ್ಯೆ ರಹಸ್ಯವನ್ನ ಬಯಲು ಮಾಡಿದ್ದು, ಗೋವಾದಿಂದ 470 ಕಿಲೋಮೀಟರ್ ದೂರದಲ್ಲಿರುವ ಮುಂಬೈನಲ್ಲಿ ಹಂತಕರನ್ನ ಅರೆಸ್ಟ್ ಮಾಡಿದ್ದಾರೆ. ಸುಚನಾ ಸೇಠ್ ಮಗುವಿನ ಹತ್ಯೆ ಕೇಸ್ ಅದೆಷ್ಟು ವಿಚಿತ್ರ ಮತ್ತು ರಹಸ್ಯಮಯವಾಗಿತ್ತು. ಕಾಕತಾಳೀಯವೆಂಬಂತೆ ಗೋವಾದ ವಿಲ್ಲಾದಲ್ಲಿ ಹತ್ಯೆಯಾಗಿದ್ದ ಈ ಶ್ರೀಮಂತ ಉದ್ಯಮಿಯ ಕೊಲೆ ಪ್ರಕರಣವು ಅಷ್ಟೇ ರೋಚಕ ಮತ್ತು ರಹಸ್ಯಮಯವಾಗಿತ್ತು. ಯಾರೇ ಆಗಿರ್ಲಿ, ಒಮ್ಮೆಯಾದ್ರೂ ಗೋವಾಗೆ ಹೋಗ್ಬೇಕು, ಮಸ್ತಿ ಮಾಡ್ಬೇಕು ಅಂದುಕೊಂಡಿರ್ತಾರೆ. ಬೀಚ್ಗಳು, ಅದ್ದೂರಿ ರೆಸಾರ್ಟ್ಗಳು, ಟೂರಿಸಂ ವಿಚಾರದಲ್ಲಿ ಗೋವಾ ವರ್ಲ್ಡ್ ಫೇಮಸ್ ಅನ್ನೋದು ಗೊತ್ತಿರುವ ವಿಚಾರ. ಅದರಲ್ಲೂ ಉತ್ತರ ಗೋವಾದಲ್ಲಿರುವ ಪಿಲ್ಲರಿನ್ ಮಾರಾ ಅನ್ನೋ ಈ ಪ್ರದೇಶ ಐಷಾರಾಮಿ ವಿಲ್ಲಾಗಳಿಂದಲೇ ಖ್ಯಾತಿ ಪಡೆದಿದೆ. ಆದರೆ ಇಂಥ ಐಷಾರಾಮಿ ವಿಲ್ಲಾದಿಂದ ಫೆಬ್ರವರಿ 4 ಭಾನುವಾರ ಬೆಳಗ್ಗೆ 7:30ಕ್ಕೆ ಗೋವಾ ಪೊಲೀಸರಿಗೆ ಒಂದು ಕರೆ ಬರುತ್ತೆ. ಫೋನ್ ಮಾಡಿದವರು ವಿಲ್ಲಾದಲ್ಲಿ ಅಪರಿಚಿತ ವ್ಯಕ್ತಿಯೊಬ್ಬನ ಕೊಲೆಯಾಗಿದೆ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ಕೊಲೆಯಾಗಿದ್ದು ಬೇರಾರೂ ಆಗಿರ್ಲಿಲ್ಲ, ಅದೇ ಐಷಾರಾಮಿ ವಿಲ್ಲಾದ ಮಾಲೀಕ. ಹೆಸರು NarottamSinghDhillo. 70 ವರ್ಷದ NarottamSinghDhillo ಕೇವಲ ಇದೊಂದು ವಿಲ್ಲಾದ ಮಾಲೀಕನಾಗಿರ್ಲಿಲ್ಲ. ಇಲ್ಲಿರುವ 3 ವಿಲ್ಲಾಗಳು ಈ ದಿಲ್ಲೋನ್ ಸಿಂಗ್ನ ಹೆಸರಲ್ಲಿದ್ವು. ಈ 3 ವಿಲ್ಲಾಗಳಲ್ಲಿ ಒಂದು ವಿಲ್ಲಾವನ್ನ ನರೋತ್ತಮ್ ಸಿಂಗ್ ತನಗಾಗಿ ಬಳಕೆ ಮಾಡ್ತಾ ಇದ್ದ. ಇದಿಷ್ಟೇ ಅಲ್ಲ, ಈ ದಿಲ್ಲೋನ್ ಪಂಜಾಬ್ನ ಮಾಜಿ ಮುಖ್ಯಮಂತ್ರಿ ಪ್ರಕಾಶ್ ಸಿಂಗ್ ಬಾದಲ್ ಸೋದರ ಸಂಬಂಧಿ ಕೂಡ ಆಗಿದ್ದ. ಆದ್ರೆ ಇಂಥ ಆಗರ್ಭ ಶ್ರೀಮಂತ ಪ್ರಭಾವಿ ವ್ಯಕ್ತಿಯ ರಹಸ್ಯ ಕೊಲೆ ಗೋವಾ ಪೊಲೀಸರಿಗೆ ದೊಡ್ಡ ಸವಾಲಾಗಿತ್ತು. ಬೆಡ್ ಮೇಲೆ ಹೆಣವಾಗಿ ಮಲಗಿದ್ದ ಶ್ರೀಮಂತ ಉದ್ಯಮಿ, ದೇಹದ ಮೇಲೆ ಗಾಯದ ಗುರುತು, ಕೊಂದವರ್ಯಾರು? ದಿಲ್ಲೋನ್ ಹತ್ಯೆ ಸುದ್ದಿ ತಿಳಿತಾ ಇದ್ದಂತೆ ಗೋವಾ ಪೊಲೀಸರು ಘಟನಾ ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿದ್ದಾರೆ. ದಿಲ್ಲೋನ್ ಬೆಡ್ ಮೇಲೆ ಹೆಣವಾಗಿ ಮಲಗಿದ್ದ. ಇಡೀ ದೇಹ ರಕ್ತಮಯವಾಗಿತ್ತು. ದೇಹದ ಮೇಲೆ ಒಂದೆರಡು ಗಾಯದ ಗುರುತುಗಳು ಇದ್ವು. ಇದರಿಂದ ಪೊಲೀಸರಿಗೆ ಇದು ಸಹಜ ಸಾವು ಅಲ್ಲ, ಪಕ್ಕಾ ಕೊಲೆ ಅನ್ನೋದು ಪತ್ತೆಯಾಗಿತ್ತು. ಇದಿಷ್ಟೇ ಅಲ್ಲ, ಪೊಲೀಸರು ಸೂಕ್ಷ್ಮವಾಗಿ ಗಮನಿಸಿದಾಗ ದಿಲ್ಲೋನ್ ಮೊಬೈಲ್, ಮೈ ಮೇಲೆ ಇದ್ದ ಆಭರಣಗಳು ಕತ್ಕೊಂಡು ಹೋಗಿರುವುದು ಗೊತ್ತಾಗಿದೆ. ಹೀಗಾಗಿ ಆರಂಭದಲ್ಲಿ ಯಾರು ಹಣಕ್ಕಾಗಿ, ಚಿನ್ನಕ್ಕಾಗಿ ನರೋತ್ತಮ್ ಸಿಂಗ್ನನ್ನ ಕೊಲೆ ಮಾಡಿರಬಹುದು ಅಂತ ಪೊಲೀಸರು ಅಂದುಕೊಂಡಿದ್ರು.
ವಿಲ್ಲಾದ ಸಿಸಿಟಿವಿಯಲ್ಲಿತ್ತು ಉದ್ಯಮಿ ಹಂತಕರ ರಹಸ್ಯ. ಹೌದು, ಆರಂಭದಲ್ಲಿ ಇದು ದರೋಡೆಗಾಗಿ ಮಾಡಿರುವ ಕೊಲೆ ಅಂತಲೇ ಪೊಲೀಸರು ಅಂದುಕೊಂಡಿದ್ರು. ಆದರೆ ಪೊಲೀಸರ ಕಣ್ಣು ವಿಲ್ಲಾದಲ್ಲಿದ್ದ ಸಿಸಿಟಿವಿ ಮೇಲೆ ಬಿದ್ದಿತ್ತು. ಸಿಸಿಟಿವಿಯಲ್ಲಿದ್ದ ದೃಶ್ಯ ಪರಿಶೀಲನೆ ನಡೆಸಿದ್ದಾಗ ಶನಿವಾರ ರಾತ್ರಿ 3:30ಕ್ಕೆ ದಿಲ್ಲೋನ್ ವಿಲ್ಲಾದಿಂದ ಕಾರ್ ಒಂದು ಹೊರಗಡೆ ಹೋಗಿರೋದು ಗೊತ್ತಾಗಿದೆ. ಇದರ ಜೊತೆಗೆ ದಂಪತಿಯೊಂದು ಪಾರ್ಟಿಗಾಗಿ ಈ ವಿಲ್ಲಾಗೆ ಬಂದಿದ್ರು ಅನ್ನೋ ವಿಚಾರವು ಪೊಲೀಸರಿಗೆ ತಿಳಿದು ಬಂದಿತ್ತು. ಅದರಂತೆ ಪೊಲೀಸರ ಕಣ್ಣು ಈ ದಂಪತಿ ಮೇಲೆ ಬಿದ್ದಿತ್ತು. ಯಾಕಂದ್ರೆ ಪಾರ್ಟಿಗೆ ಅಂತ ಬಂದಿದ್ದ ಈ ದಂಪತಿ ವಿಲ್ಲಾದಿಂದ ಹೊರಹೋಗೋದಕ್ಕೆ ಮೇನ್ ಗೇಟ್ ಬದಲಿಗೆ ಕಿಟಕಿ ಬಳಸಿದ್ರು ಅನ್ನೋದು ಗೊತ್ತಾಗಿದೆ. ಬೆಳಗ್ಗೆ ಕಿಟಕಿ ಓಪನ್ ಇದ್ದಿದ್ದನ್ನ ನೋಡಿದ್ದ ವಿಲ್ಲಾ ಸಿಬ್ಬಂದಿ ಈ ವಿಚಾರವನ್ನ ಪೊಲೀಸರಿಗೆ ತಿಳಿಸಿದ್ರು. ಹೀಗಾಗಿ ಈ ಎಲ್ಲಾ ಅಂಶಗಳು ಆ ಅನಾಮಿಕ ದಂಪತಿ ಮೇಲೆಯೇ ಬೊಟ್ಟು ಮಾಡಿ ತೋರಿಸ್ತಾ ಇದ್ವು. ಆದ್ರೆ ಆ ರಾತ್ರಿ ಪಾರ್ಟಿಗೆ ಬಂದ ಆ ದಂಪತಿ ಯಾರು, ಅವರು ಬಂದಿದ್ದಾದ್ರೂ ಎಲ್ಲಿಂದ, ಹೋಗಿದ್ದು ಎಲ್ಲಿಗೆ, ಇದೆಲ್ಲವೂ ರಹಸ್ಯವಾಗಿಯೇ ಉಳಿದಿತ್ತು. ಒಂದ್ ಕಡೆ ಉದ್ಯಮಿ ನರೋತ್ತಮ್ ಸಿಂಗ್ ಕೊಲೆ ಪ್ರಕರಣ ಪೊಲೀಸರಿಗೆ ದೊಡ್ಡ ತಲೆನೋವಾಗಿತ್ತು. ಇದರ ಮಧ್ಯೆ ಗೋವಾದ ಪರ್ವರಿಂ ಪೊಲೀಸ್ ಠಾಣೆಯಲ್ಲಿ ಮತ್ತೊಂದು ಪ್ರಕರಣ ದಾಖಲಾಗಿರುತ್ತೆ. ಕಾರುಗಳನ್ನ ಬಾಡಿಗೆ ನೀಡ್ತಾ ಇದ್ದ ಮಾಲೀಕನೊಬ್ಬ ಈ ಕಂಪ್ಲೇಂಟ್ ಕೊಟ್ಟಿದ್ದ. ಒಂದು ದಿನದ ಮುಂಚೆ ಒಂದು ದಂಪತಿ ತನ್ನ ಕಾರ್ಗಳನ್ನ ಬಾಡಿಗೆ ಪಡೆದಿದ್ರು. ಆದ್ರೆ ಆ ಕಾರ್ ಈಗ ಮುಂಬೈನಲ್ಲಿ ಓಡಾಡ್ತಾ ಇದೆ. ಕಾರು ಪಡೆದ ದಂಪತಿ ನನ್ನ ಫೋನ್ ಕೂಡ ರಿಸೀವ್ ಮಾಡ್ತಾ ಇಲ್ಲ ಅಂತ ದೂರಿನಲ್ಲಿ ಬರೆದು ಕೊಟ್ಟಿದ್ದ. ಇದೇ ನೋಡಿ ಉದ್ಯಮಿ ನರೋತ್ತಮ್ ಸಿಂಗ್ ಕೊಲೆ ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಕೊಟ್ಟಿದ್ದು. ಹೌದು, ಒಂದ್ ಕಡೆ ನರೋತ್ತಮ್ ಸಿಂಗ್ ವಿಲ್ಲಾದಿಂದಲೂ ಕಾರ್ ಹೊರಗಡೆ ಹೋಗಿತ್ತು. ಇನ್ನೊಂದ್ ಕಡೆ ಬಾಡಿಗೆ ಕಾರ್ ಮಿಸ್ಸಿಂಗ್ ಬಗ್ಗೆ ಕಂಪ್ಲೇಂಟ್ ದಾಖಲಾಗಿತ್ತು. ಅಲ್ಲೂ ದಂಪತಿ ಮನೆಯಿಂದ ಎಸ್ಕೇಪ್ ಆಗಿದ್ರು, ಇಲ್ಲೂ ದಂಪತಿ ಕಾರ್ ಪಡೆದು ಪರಾರಿಯಾಗಿದ್ರು. ಹೀಗಾಗಿ ಈ ಎರಡೂ ಪ್ರಕರಣಕ್ಕೂ ಏನೋ ಸಾಮ್ಯತೆ ಇದೆ ಅನ್ನೋ ಅನುಮಾನದ ವಾಸನೆ ಗೋವಾ ಪೊಲೀಸರ ಮೂಗಿಗೆ ಬಡಿದಿತ್ತು. ತಡ ಮಾಡದೆ ಗೋವಾ ಪೊಲೀಸರು ಕಾರನ್ನ ಟ್ರ್ಯಾಕ್ ಮಾಡೋದಕ್ಕೆ ಶುರು ಮಾಡಿದ್ರು. ದಂಪತಿಯಿಂದ ಕಾರ್ ನವಿ ಮುಂಬೈನಿಂದ ಮುಂಬೈ ಕಡೆ ಹೊರಟಿತ್ತು. ತಕ್ಷಣವೇ ಗೋವಾ ಪೊಲೀಸರು navimumbai ಪೊಲೀಸರಿಗೆ ಈ ಬಗ್ಗೆ ಮಾಹಿತಿ ನೀಡಿ ಅವರ ಲೊಕೇಶನ್ ಕೂಡ ಕಳಿಸಿದ್ರು. ಅದರಂತೆ navimumbai ಪೊಲೀಸರು ದಂಪತಿಯಲ್ಲಿದ್ದ ಕಾರನ್ನ ಟ್ರ್ಯಾಕ್ ಮಾಡಿ ರಾಯ್ಗಢ ಜಿಲ್ಲೆಯಲ್ಲಿ ಕಾರ್ ವಶಕ್ಕೆ ಪಡೆದು ಕಾರ್ನಲ್ಲಿದ್ದ ದಂಪತಿಯನ್ನ ಅರೆಸ್ಟ್ ಮಾಡಿದ್ರು. ಇಲ್ಲಿಂದ ವಿಚಾರಣೆ ಶುರುವಾಯಿತು ನೋಡಿ. ಆನ್ಲೈನ್ನಲ್ಲಿ ದಂಪತಿ ಸ್ನೇಹ, ಉದ್ಯಮಿಯಿಂದ ಪಾರ್ಟಿಗೆ ಆಹ್ವಾನ. ಪಾರ್ಟಿಗೆ ಬಂದ್ರು, ಉಂಡು ಹೋದ್ರು, ಕೊಂದು ಹೋದ್ರು.
navimumbai ನಲ್ಲಿ ಅರೆಸ್ಟ್ ಮಾಡಿದ್ದ ಜೋಡಿಗೆ ಕಾರ್ ಮಿಸ್ಸಿಂಗ್ ಜೊತೆಗೆ ನರೋತ್ತಮ್ ಸಿಂಗ್ ದಿಲ್ಲೋನ್ ಹತ್ಯೆ ಬಗ್ಗೆಯೂ ವಿಚಾರಣೆ ಶುರು ಮಾಡಿದ್ದಾರೆ. ಆರಂಭದಲ್ಲಿ ಇಬ್ಬರು ನಾವು ಏನೂ ಮಾಡೇ ಇಲ್ಲ ಅನ್ನೋ ತರ ನಾಟಕ ಮಾಡಿದ್ದಾರೆ. ಆದ್ರೆ ಈ ವೇಳೆ ದಂಪತಿ ಬಳಿ ನರೋತ್ತಮ್ ಸಿಂಗ್ ನಿಂದ ದರೋಡೆಯಾಗಿದ್ದ ಚಿನ್ನಾಭರಣಗಳು ಸಿಕ್ಕಿವೆ. ಆಗ್ಲೇ ನೋಡಿ ಕೊಲೆಯ ಅಸಲಿ ಸತ್ಯ ಬಯಲಾಗಿದೆ. ನರೋತ್ತಮ್ ಸಿಂಗ್ ಕೊಲೆ ಆರೋಪದಲ್ಲಿ ಬಂಧನವಾಗಿರುವ ಈ ದಂಪತಿ ಹೆಸರು ಜಿತೇಂದ್ರ ಸಿಂಗ್ ಸಾಹು ಮತ್ತು ನೀತು ಅಂತ ಗೊತ್ತಾಗಿದೆ. ಆದರೆ ವಿಚಾರಣೆ ವೇಳೆ ಇವರು ಹೇಳಿದ ಕತೆ ಕೇಳಿ ಗೋವಾ ಪೊಲೀಸರು ಶಾಕ್ ಆಗಿದ್ರು. ಆನ್ಲೈನ್ ಮೂಲಕ ನರೋತ್ತಮ್ ಸಿಂಗ್ ದಿಲ್ಲೋನ್ಗೆ ಜಿತೇಂದ್ರ ಮತ್ತು ನೀತು ಜೋಡಿಯ ಪರಿಚಯವಾಗಿತ್ತು. ಆನ್ಲೈನ್ನಲ್ಲಿ ಚಾಟಿಂಗ್ ಎಲ್ಲ ನಡೆದಿದೆ. ಆದರೆ ಶನಿವಾರ ರಾತ್ರಿ ದಿಲ್ಲೋನ್ ಈ ಜಿತೇಂದ್ರ ಮತ್ತು ನೀತುರನ್ನ ಪಾರ್ಟಿಗೆ ಅಂತ ಗೋವಾದಲ್ಲಿರುವ ತನ್ನ ಐಷಾರಾಮಿ ವಿಲ್ಲಾಗೆ ಕರೆದಿದ್ದ. ಭೋಪಾಲ್ನಲ್ಲಿ ನೆಲೆಸಿದ್ದ ಜಿತೇಂದ್ರ ಮತ್ತು ನೀತು ಪಾರ್ಟಿಗೆ ಅಂತ ಗೋವಾದಲ್ಲಿರುವ ದಿಲ್ಲೋನ್ ವಿಲ್ಲಾಗೆ ಬಂದಿದ್ರು. ಆದರೆ ಫೆಬ್ರವರಿ 3ನೇ ತಾರೀಕಿನ ರಾತ್ರಿ ಪಾರ್ಟಿಗೆ ಬಂದಿದ್ದ ನೀತು ಜೊತೆ ದಿಲ್ಲೋನ್ ಅಸಭ್ಯವಾಗಿ ವರ್ತಿಸೋಕೆ ಶುರು ಮಾಡಿದ್ನಂತೆ. ಇದಕ್ಕೆ ಈ ನೀತು ವಿರೋಧ ವ್ಯಕ್ತಪಡಿಸಿದಾಗ ದಿಲ್ಲೋನ್ ಬೆದರಿಕೆ ಹಾಕಿದ್ನಂತೆ. ಆಗ ದಿಲ್ಲೋನ್ ಮತ್ತು ಈ ಜೋಡಿ ಮಧ್ಯೆ ಮಾತಿಗೆ ಮಾತು ಬೆಳೆದು ಜಗಳ ನಡೆದಿದೆ. ಕೊನೆಗೆ ನರೋತ್ತಮ್ ಸಿಂಗ್ ಕೊಲೆ ಮಾಡಿ ಜಿತೇಂದ್ರ ಮತ್ತು ನೀತು ಪರಾರಿಯಾಗ್ಬಿಟ್ಟಿದ್ರು. ಓಕೆ, ಇವರು ಹೇಳೋದಿಲ್ಲ ಸತ್ಯ ಅಂತ ಒಮ್ಮೆ ಒಪ್ಪಿಕೊಂಡ್ರು ಕೊಲೆ ಮಾಡಿದ ಬಳಿಕ ಇವರು ದಿಲ್ಲೋನ್ರ ಬಳಿ ಇದ್ದ ಮೊಬೈಲ್ ಮತ್ತೆ ಚಿನ್ನವನ್ನ ದೋಚಿದ್ಯಾಕೆ ಅನ್ನೋ ಪ್ರಶ್ನೆಗಳು ಪೊಲೀಸರಿಗೆ ಕಾಡಿವೆ. ಹೀಗಾಗಿ ಹಣಕ್ಕಾಗಿ ಮಾಡಿರುವ ಕೊಲೆಯನ್ನ ಮುಚ್ಚಿ ಹಾಕೋಕೆ ದಂಪತಿ ಹೊಸ ಕತೆ ಕಟ್ಟಿದ್ರ ಅನ್ನೋ ಅನುಮಾನವೂ ಪೊಲೀಸರಿಗಿದೆ. ಸದ್ಯ ಕೊಲೆ ಆರೋಪಿಗಳನ್ನ ಗೋವಾ ಪೊಲೀಸರು ಅರೆಸ್ಟ್ ಮಾಡಿದ್ದು ವಿಚಾರಣೆ ನಡೆಸುತ್ತಿದ್ದಾರೆ. ಅದೇನೇ ಇರಲಿ, ಮತ್ತೊಮ್ಮೆ ಗೋವಾ ಪೊಲೀಸರು ತಮ್ಮ ಚಾಣಾಕ್ಷತನದಿಂದ ರಹಸ್ಯಮಯ ಕೊಲೆ ಕೇಸನ್ನ ರೋಚಕವಾಗಿ ಭೇದಿಸಿದ್ದಂತೂ ಸುಳ್ಳಲ್ಲ.